ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ತುಲಾರಾಶಿ. ನಿಮ್ಮದು ಬಿಳಿ ತ್ವಚೆ, ಉತ್ತಮ ಶರೀರ, ಗಿಣಿಮೂಗು, ಗುಂಗುರು ಕೂದಲು, ಅಯಸ್ಕಾಂತೀಯ ಸುಂದರ ಕಣ್ಣನೋಟ, ವಿ ಆಕಾರದ ಗಲ್ಲ, ಸುಂದರ ಹುಬ್ಬು, ಸ್ವಲ್ಪ ಮೇಲಕ್ಕೆತ್ತಿದ ಹಣೆ, ಸೌಂದರ್ಯ ಹೆಚ್ಚಿಸುವ ಆಕರ್ಷಕ ಗುಳಿ, ದುಂಡಗಿನ ಕೊರಳು ಮುಖ್ಯವಾಗಿ ಸ್ತ್ರೀಯರಿಗೆ, ಮತ್ತು ಹಲ್ಲುಗಳ ನಡುವೆ ಸ್ವಲ್ಪ ಅಂತರಗಳು ಇರ್ತದೆ. ನೀವು ಕ್ರಯ ವಿಕ್ರಯಗಳಲ್ಲಿ ಕುಶಲರು. ನೀವು ವಿನಮ್ರರು, ದಯಾಳುವು, ನ್ಯಾಯಯುತರು, ಶಾಂತಿಯುತರು ಮತ್ತು ಲೋಕಪ್ರಿಯರು ಆಗಿರುವುದರಿಂದಾಗಿ ನೀವಿರುವಲ್ಲಿ ಸಕಾರಾತ್ಮಕ ಆಕರ್ಷಣೆ, ಸಭ್ಯತೆ ಮತ್ತು ಕರುಣೆಗಳಿರ್ತದೆ. ಜ್ಞಾನವಂತರು, ನಿರ್ಮಲ ಮನಸ್ಸಿನವರು ಆದ ನೀವು ಕಲೆ, ಸಂಗೀತ ಮತ್ತು ಸೌಂದರ್ಯವನ್ನು ಪ್ರೀತಿಸ್ತೀರಿ. ಇತರರ ಸಂತೋಷಕ್ಕಾಗಿ ನಿಮ್ಮ ಸ್ವಂತ ಆಸೆಗಳನ್ನು ಮರೆತು ಬಿಡ್ತೀರಿ. ಭಾವನಾತ್ಮಕರಾದ ನಿಮ್ಮನ್ನು ಭಾವನಾತ್ಮಕತೆಯೇ ಕೆಲವೊಮ್ಮೆ ಮೋಸಗೊಳಿಸುತ್ತದೆ. ಆಶಾವಾದಿಗಳಾದ ನೀವು ವಾಹನಗಳನ್ನು ತುಂಬ ಇಷ್ಟಪಡ್ತೀರಿ. ಹಾಗೆಯೇ ಪರ್ವತಾರೋಹಣ ಮತ್ತು ಕಾಡುಗಳಿಗೆ ಹೋಗುವುದನ್ನು ಇಷ್ಟಪಡ್ತೀರಿ. ಹೊಸ ಜನರುಗಳನ್ನು ಮತ್ತು ಹೊಸ ಸ್ಥಳಗಳನ್ನು ಭೇಟಿಯಾಗುವುದು ನಿಮಗೆ ಇಷ್ಟ. ಹಾಗೆಯೇ ದುಬಾರಿ ಗಿಡಗಳನ್ನು ತಂದು ನೆಡುವುದು ನಿಮಗೆ ಇಷ್ಟ. ಆಹಾರ, ಉಡುಗೆ ತೊಡುಗೆಗಳಲ್ಲಿ ರಾಜನಂತಿರಲು ಬಯಸುವ ಅದ್ಭುತ ಮೋಡಿಗಾರನಾದ ನಿಮ್ಮನ್ನು ನೋಡಿ ಇತರರು ಖುಷಿ ಪಡ್ತಾರೆ. ನಿಮ್ಮ ವ್ಯಕ್ತಿತ್ವ ಹಾಗೂ ಕಾರ್ಯಯೋಜನೆಗಳು ಸದಾಕಾಲ ಪರಿವರ್ತನೆ ಹೊಂದುತ್ತಿರ್ತದೆ. ಆಧ್ಯಾತ್ಮ ಹಾಗೂ ಸಾಧನೆಯಲ್ಲಿ ಕೂಡ ನಿಮಗೆ ಅಭಿರುಚಿ ಇದೆ. ಗುರು ಹಿರಿಯರು, ಸತ್ಪುರುಷರು ಮತ್ತು ಬ್ರಾಹ್ಮಣರ ಆದರವನ್ನು ಮಾಡ್ತೀರಿ. ತುಲಾರಾಶಿಯವರಾದ ನೀವು ಇತರರ ಸಮಸ್ಯೆಗಳಿಗೆ ಸೂಕ್ತವಾದ ಪರಿಹಾರವನ್ನು ಸೂಚಿಸುತ್ತೀರಿ. ನ್ಯಾಯ ನೀಡುವಾಗ ನೀವು ನಾಣ್ಯದ ಎರಡೂ ಬದಿಯನ್ನು ನೋಡ್ತೀರಿ. ತೂಕದ ನಿಮ್ಮ ಮಾತು ಚಂದ. ಜಗಳಗಳಿಂದ ದೂರವಿರ್ತೀರಿ. ಮಾತಿನಲ್ಲೇ ವಿವಾದಗಳನ್ನು ಪರಿಹರಿಸಲು ಪ್ರಯತ್ನಿಸ್ತೀರಿ. ನೀವು ಜೊತೆಗಾರರೊಂದಿಗೆ ಇರಲು ಮತ್ತು ಸಹಯೋಗದಿಂದ ಕೆಲಸ ಮಾಡಲು ಬಯಸ್ತೀರಿ. ಇತರರನ್ನು ಪ್ರೋತ್ಸಾಹಿಸುವುದು ಮತ್ತು ಬೆಂಬಲಿಸುವುದು ನಿಮ್ಮ ಸ್ವಭಾವ. ನಿಮಗೆ ಮಹಿಳೆಯರ ನಡುವೆ ಸುತ್ತಾಡುವುದು ಇಷ್ಟ. ಪ್ರೀತಿಯನ್ನು ನಿರ್ಧರಿಸಲು ಸಮಯ ತೆಗೆದುಕೊಳ್ತೀರಿ. ಒಂದು ಸಾರಿ ಒಪ್ಪಿಕೊಂಡ್ರೆ ಮತ್ತೆಂದಿಗೂ ಹಿಂದೆ ಸರಿಯುವುದಿಲ್ಲ. ಹಚ್ಚಿಕೊಂಡ್ರೆ ತುಂಬ ಹಚ್ಚಿಕೊಳ್ತೀರಿ. ಬೇಡ ಅಂತಾದ್ರೆ ಆಚೆ ಕಡೆ ತಿರುಗಿಯೂ ನೋಡುವುದಿಲ್ಲ. ಹೆಚ್ಚಿನ ತುಲಾರಾಶಿಯವರಿಗೆ ಬೇಗನೆ ವಿವಾಹವಾಗ್ತದೆ. ಜೀವನವನ್ನು ಪೂರ್ಣ ಆನಂದದಿಂದ ಕಳೆಯಲು ಬಯಸುವ ನಿಮಗೆ ಅದೃಷ್ಟವಂತ ಸಂಗಾತಿಯೂ ಸಿಗ್ತಾರೆ. ಪರಿವಾರಕ್ಕೆ ಸಹಾಯಕರಾದ ನೀವು ಅವರಿಂದಲೇ ದೂಷಣೆಗೂ ಒಳಗಾಗ್ತೀರಿ. ಹಾಗೆ ನೋಡಿ, ನೀವು ಸಣ್ಣ ನಿರ್ಧಾರಗಳೇ ಆಗಲಿ ಅದರ ಸಾಧಕ ಬಾಧಕಗಳನ್ನು ತೂಗಿ ನೋಡುವುದಕ್ಕಾಗಿಯೇ ಗಂಟೆಗಟ್ಟಲೆ ಸಮಯ ತೆಗೆದುಕೊಳ್ತೀರಿ. ನೀವು ಯಾವುದೇ ಪಾರ್ಟಿ ಇತ್ಯಾದಿ ಹೋಗುದಿದ್ದಲ್ಲಿ ಸಮಯಕ್ಕೆ ಸರಿಯಾಗಿ ಹೋಗದೆ ಸ್ನೇಹಿತರಿಗೆ ನಿರಾಶೆ ಉಂಟು ಮಾಡುವಂಥದ್ದು ಇದೆ. ನಾಯಕತ್ವದ ಗುಣ ನಿಮ್ಮಲ್ಲಿದೆ. ಆದರೆ ಎಲ್ಲಿ ನೀವು ಸುಧಾರಿಸಬೇಕಾಗಿದೆ ಎಂದು ತಿಳ್ಕೊಳ್ಳಿ. ಮಾಯಾಸಕ್ತರಾದ ನೀವು ಅನೇಕ ಸಲ ನಿರಾಶೆ, ಚಿಂತೆ, ತೊಂದರೆಗಳನ್ನು ಸೃಷ್ಟಿಸಿಕೊಳ್ತೀರಿ. ನೀವು ಹೆಚ್ಚು ಲೆವೆಲ್ ಮೇಂಟೈನ್ ಮಾಡದೆ ಎಲ್ಲರೊಂದಿಗೂ ಬೆರೆಯುವುದು ಅಭ್ಯಾಸ ಮಾಡಿಕೊಳ್ಳಿ.
ಈಗ ತುಲಾರಾಶಿಯ ಸ್ತ್ರೀ. ರೂಪ ಮತ್ತು ಸೌಂದರ್ಯ ಸಾಧನೆಯೇ ಮೂಲ ಗುಣವಾಗಿರುವ ನಿಮಗೆ ಭಾವನೆಗಳು ಅತೀವವಾಗಿರುತ್ತದೆ. ಪ್ರೀತಿಗೆ ಬೇಗ ವಶವಾಗುವ ನೀವು ನಿಮ್ಮ ಸಂಗಾತಿಯೊಂದಿಗೆ ಅಧಿಕ ಸಮಯವನ್ನು ಕಳೆಯಲು ಇಷ್ಟಪಡ್ತೀರಿ. ಸಂಗಾತಿಯೊಂದಿಗೆ ಅಂಥ ಉನ್ಮಾದತೆ ನಿಮಗಿರುತ್ತದೆ. ಮಧುರ ವಾಣಿ, ಆಕರ್ಷಕ ವಸ್ತ್ರಾಭರಣ, ಸುಗಂಧ ದ್ರವ್ಯದಲ್ಲಿ ಬಹುಬೇಗನೆ ಪುರುಷನನ್ನು ಆಕರ್ಷಿಸ್ತೀರಿ. ಸದಾ ಯುವತಿಯಂತೆ ಕಂಗೊಳಿಸುವ ನೀವು ಪತಿಗೆ ಪ್ರಾಮಾಣಿಕಳು, ಏಕನಿಷ್ಠಳು ಆಗಿರುತ್ತೀರಿ. ನಿಮಗೆ ಅನ್ಯಾಯ, ಅಸಭ್ಯತೆ ಮತ್ತು ವ್ಯರ್ಥ ಪ್ರದರ್ಶನ ಇಷ್ಟವಿಲ್ಲ. ಅಧಿಕ ರಸಿಕತೆಯ ಪತಿ ಬೇಕೆಂದು ಬಯಸ್ತೀರಿ. ಆದರೆ CID ಆದ ನೀವು ಆತನ ಮೇಲೊಂದು ಕಣ್ಣು ಇಟ್ಟಿರ್ತೀರಿ. ಆದರೂ ನಿಮ್ಮನ್ನು ಪಡೆದ ಪತಿ ಧನ್ಯ. ಈಗ ರೋಗ ವಿಚಾರ. ಮೂತ್ರಕೋಶ, ಬೆನ್ನು ನೋವು, ಜ್ವರ, ನೆಗಡಿ, ಸಾಂಕ್ರಾಮಿಕ ರೋಗಗಳು, ಗರ್ಭಾಶಯ, ಸೊಂಟ, ಸ್ನಾಯು, ಸ್ಟೋನ್ ಮತ್ತು ಅಜೀರ್ಣಗಳು ಉಂಟಾಗಬಹುದು. ಕೆಲವರಿಗೆ ಮಾತ್ರ ಜನನೇಂದ್ರಿಯ ಸಂಬಂಧಿತ ರೋಗ, ರಕ್ತ ಮತ್ತು ಬಿಳಿ ಸೆರಗು, ಸಿಹಿಮೂತ್ರ, ಲೈಂಗಿಕ ವಿಕಾರ, ಹಾಗೆ ಹರಡುವ ಕೆಲವು ಬಗೆಯ ವೈರಸ್ಸುಗಳು ಕಾಡಬಹುದು. ಉದ್ಯೋಗ: ಶೃಂಗಾರ, ಉಡುಗೆ ತೊಡುಗೆ, ಫ್ಯಾಷನ್, ಆಂತರಿಕ ಅಲಂಕಾರ, ಹೋಟೆಲ್, ರೆಸ್ಟೋರೆಂಟ್, ವ್ಯಾಪಾರ, ಫೋಟೋಗ್ರಫಿ, ತೋಟಗಾರಿಕೆ, ಕಲೆ, ಕಸೂತಿ ಕೆಲಸ, ಸಂಗೀತ, ಬ್ಯಾಂಕಿಂಗ್, ನ್ಯಾಯಾಧೀಶ, ಸೈಕಾಲಜಿಸ್ಟ್, ಬರಹಗಾರ ಮತ್ತು ಉತ್ತಮ ಸಾಹಿತಿಯೂ ಆಗಬಲ್ಲಿರಿ. ನಮಸ್ತೆ. ಶ್ರೀ ಕಾಳಿಕಾಂಬಾಯೇ ನಮಃ.